Today is my birthday ಅಲ್ಲ, today is my birthday. ಸಾಕು ನಿನಗೆ.
ಸಾಕು.
ಇದು ಪರೋಟ. ಸೊ ಅಮ್ಮ ನೋಡ್ರಿ ಆರಾಮಾಗಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ಊದಲ್ಲಿ ಅಂತ. ಸೊ ಆರಾಮಾಗಿ ಆಟ ಆಡ್ಕೊಂಡಿದ್ದಾಳೆ.
Hi everyone, welcome back to Kavyashivdaskannadavlog.
Satyabhama Satyabhama ಕೋಪವೇನೆ ನನ್ನಲ್ಲಿ.
So ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಬೆಳಗ್ಗೆಯಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದೊಂದು 10 ಗಂಟೆನೋ ಆಗಿದೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯ್ತು. ಇವತ್ತು ಸೋಮವಾರ ಆಗಿದ್ರಿಂದ ದೀಪ ಅಂಟಿಸ್ಬೇಕು. ಸೊ ಅದೊಂದು ಬಾಕಿ ಇದೆ. ಇನ್ನು ನಾನು ಕೂಡ ಫ್ರೆಶ್ನಪ್ ಆಗಿ ಒಂದು ಸಿಂಪಲ್ ಕುರ್ತಾನ ಹಾಕೊಂಡು ರೆಡಿ ಆಗಿದ್ದೀನಿ. ಸೊ ಮನೇಲಿ ಪೂಜೆ ಮಾಡೋಕ್ಕೆ ಇಷ್ಟೊಂದು ರೆಡಿ ಆಗಲ್ಲ, ಬಟ್ ಇವತ್ತು ಸೋಮವಾರದ ಜೊತೆಗೆ ಇನ್ನೂ ಒಂದು ಸ್ಪೆಷಲ್ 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 ಡೇ. ಏನಪ್ಪ ಅದು ಅಂತಂದರೆ ಇವತ್ತು ನಮ್ಮ ಅಮ್ಮು ಬರ್ತ್ಡೇ. ಸೊ ಅದಕ್ಕೆ ಹಂಗೇನೆ ಇವತ್ತು ಹೆಂಗೂ ಸೋಮವಾರ ಇತ್ತಲ್ಲ, ಇಲ್ಲೇ ನಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಅವರು ಸಂಜೆ ಮೇಲೆ ಅಂದರೆ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡ್ತಾರೆ ಮನೇಲಿ, ಬಟ್ ನಾನಿರಲ್ಲ, ಸ್ವಲ್ಪ ಏನೋ ಅರ್ಜೆಂಟ್ ಕೆಲಸ ಇದೆ. ಸೊ ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಇನ್ನು ಸಂಜೆ ಇರೋಕ್ಕಾಗಲ್ವಲ್ಲ, ಅದಕ್ಕೆ ಇವಾಗೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ. ಅವ್ರು ಆಮೇಲೆ ಸಂಜೆ ಮೇಲೆ ಕಟ್ ಮಾಡಿಸ್ಕೊಳ್ಳಿ, ಕೇಕ್ನ ಸೆಲೆಬ್ರೇಟ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಇವಾಗ ಇನ್ನೂ ಅಮ್ಮು ಎದ್ದಿ ಅಂದರೆ ಬೆಳಗ್ಗೆ ಎದ್ದಿದ್ಲು, ಇವಾಗ ಮತ್ತೆ ಮಲ್ಕೊಂಡಿದ್ದಾಳೆ. ಇನ್ನು ಅವಳನ್ನು ಕೂಡ ರೆಡಿ ಮಾಡಿಲ್ಲ. ಸೊ ಇವಾಗ ನಾನು ರೆಡಿ ಆಗಿದ್ದೀನಿ. ಸೊ ಇವಾಗ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟ್ ನಮಗೇನೋ ಕೆಲಸ ಇದೆ, ಅಲ್ಲಿಗೆ ಹೋಗಬೇಕು. ಅಮ್ಮಗೆ ಒಂದು ಲಂಗ ಜಾಕೆಟ್ ತೊಗೊಂಬಂದಿದ್ದೀವಿ, ಸಖತ್ತಾಗಿದೆ. ಸೊ ಅದನ್ನು ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ಗೊತ್ತಾ, ಅದನ್ನು ಕೂಡ ತೋರಿಸ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇನ್ನು ಯಾರು Kavyashivdaskannadavlog ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಸೊ ಇವಾಗ ನಾನು ರೆಡಿಯಾಗಾಯಿತು ನೋಡಿ. ಏನೋ ಒಂದು ಮಿಸ್ ಮಾಡಿದ್ದೀನಿ ಅಂತ ಅಂದ್ಕೊಂಡೆ, ಕುಂಕುಮ ಇಡೋದನ್ನೇ ಮಿಸ್ ಮಾಡ್ಕೊಂಡಿದ್ದೀನಿ. ಏನೇ ಆದರೂ ಅಷ್ಟೇ ಹಣೆಯಲ್ಲಿ ಕುಂಕುಮ ಇಟ್ಟಿಲ್ಲ ಅಂತಂದರೆ ಲಕ್ಷಣನೇ ಇರಲ್ಲ ಅನ್ಸುತ್ತೆ. ಕುಂಕುಮ ಇಡಲೇಬೇಕು.
ಸೊ ಆಯಿತು, ಇವಾಗ ಒಂಥರ ಮುಖದಲ್ಲಿ ಕಳೆ ಅಲ್ವಾ. ಸೊ ಅದ ಇಟ್ಟಿಲ್ಲ ಅಂತಂದರೆ ಏನೋ ಒಂಥರ ಫೀಲ್ ಆದಂಗೆ, ಅಯ್ಯೋ ಏನೋ ಇಲ್ವಲ್ಲ, ಏನೋ ಕಳ್ಕೊಂಡಿರೋ ಥರ ನನಗಂತ ಆ ಥರನೇ ಫೀಲು. ಕುಂಕುಮ ಇಟ್ಟರೆ ಏನೋ ಒಂಥರ ಲಕ್ಷಣ. ಸೊ ಈಗ ರೆಡಿಯಾಗಾಯಿತು. ಇದಕ್ಕೊಂದು ಸಿಂಪಲ್ ದುಪ್ಪಟ್ಟ ನೋಡಿದ್ದೀರಾ ಅನ್ಸುತ್ತೆ ಕ್ಲಿಪ್. ಸೊ ಈ ಡ್ರೆಸ್ ಇದು ಸೆಕೆಂಡ್ ಟೈಮ್ ಹಾಕಿರೋದು. ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಹಾಕಿದ್ದೆ. ಸೊ ಇದೊಂದು ಸಿಂಪಲ್ ದುಪ್ಪಟ್ಟ ಹಾಕೊಂಡು ಇನ್ನೇನಿಲ್ಲ, ಮನೇಲಿ ದೀಪ ಅನಿಸ್ಬಿಟ್ಟು ಹೋಗ್ಬೇಕು. ಸೊ ಬನ್ನಿ ಹೋಗೋಣ. ಅಮ್ಮು ಹೆಂಗ್ ರೆಡಿಯಾಗಿರ್ತಾಳೆ ಅಂತ ತೋರಿಸ್ತೀನಿ. ಸೊ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬರ್ಡೇ ಹುಡುಗಿ ನೋಡಿ ಇವಾಗ ರೆಡಿ ಆಗ್ತಾಳೆ. ಹ್ಯಾಪಿ ಬರ್ಡೇ ಅಮ್ಮು, thanks ಕೊಡುವ.
ಕೈ ಕೊಟ್ಬಿಡವ.
ಹ್ಯಾಪಿ ಬರ್ಡೇ. ಅಯ್ಯೋ ಸ್ಮೈಲ. ಸೊ ಅವಳಿಗೆ ಇವಾಗ ನೆನ್ನೆ ತಂದಿದ್ದು ಇದು ಲಂಗ ಬ್ಲೌಸು. ಸೊ ಇವಾಗ ಇಕ್ಕಿ ರೆಡಿ ಮಾಡಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು. ಸೊ ನಾನು ಕೂಡ ರೆಡಿ ಆಯಿತು. ಇನ್ನೂ ಅವ್ವ ಮಗಳು ದಿನ ರೆಡಿ ಆಗಲಿಲ್ಲ, ಬೆಳಗ್ಗೆಯಿಂದ ಸುಂಗರ್ಸ್ತಾವ್ರೆ. ಬೇಗ ಬೇಗ ರೆಡಿ ಆಗು ಮೋಟಾಣಿ. ಹೆಂಗೆ ಕಾಣಿಸುತ್ತೆ ನೋಡು.
ಬಳೆ ಎತ್ಕಕ್ಕ ಕವರೆಲ್ಲವೆಲ್ಲ
ಇಲ್ಲವಾ ಅಮ್ಮ?
ನೋಡ್ತಾ ಇದ್ದಾಳು.
ಹೆಂಗೆ ಹಾಕಿಸ್ಕೊತದಳು
ಇರ್ವ, ಅದ್ ಬಾಯಿ ಹಿಡ್ಕೊಬಾರ್ದು. ಅಷ್ಟೇ.
ನಾವೇ ನೋಡಿನ. ಬರ್ಡೇ ಹುಡುಗಿ ರೆಡಿ. I ಹೆಂಗಪ್ಪ? I ಅಲ್ಲಿ ತೋರ್ಸಮ್ಮ, ಅಲ್ಲಿ ತೋರ್ಸು. ಸೊ ಲಂಗ ಜಾಕೆಟಲ್ಲಿ ನೋಡಿ. ಬರ ಮುಂದೆ ಬಾ, ಬಾ ಮುಂದೆ. ಲಂಗ ಅಂತ ಫುಲ್ ಉದ್ದ. ಬಾಪ ಬಾ. ಅಯ್ಯೋ ಡಾಬ್ ಸ್ವಲ್ಪ ಮೇಲಾಗ್ಬಿಟ್ಟೈತೆ.
I ಗುಮ್ಮ, I I I ಕಿತ್ತಾಕ್ಬಾರ್ದು. ಅವಳ ಆಗ್ಲೇ ಎಲ್ಲ ಕಿತ್ತಾಕ್ತಾವಳೆ. ಐತೆ ಅಲ್ವಾ ನಡಿಯಕ್ಕೆ? ಇಲ್ಲಿ ನಡ್ಕ ಬಾ ಅಮ್ಮ, ಇಲ್ಲಿ ನಡ್ಕೊ ಬಾ. ನೋಡಿ ನಮ್ಮ ಬರ್ಡೇ ಹುಡುಗಿ. ಅವಳಿಗೆ ಪಾಪ ಫಸ್ಟ್ ಟೈಮ್ ಎಲ್ಲ ಹಾಕಿರೋದು, ಹಿಂಸೆ ಥರ ಅನ್ನಿಸ್ತೈತೆ. ಗುಮ್ಮು ಇಲ್ಲಿ ಹಾಯ್ ಮಾಡಿ ಎಲ್ಲರಿಗೂ. Hi hi hi, today is my birthday ಅಲ್ಲ, today is my birthday. So ಈಗ ಅಮ್ಮಗೂ ಕೂಡ ರೆಡಿ ಮಾಡಾಯ್ತು. ಇವಾಗ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕು, ಟೈಮ್ ಆಗ್ಬಿಟ್ಟೈತೆ. ಭವ್ಯ ರೆಡಿ ಆಗ್ತಿದ್ದಾಳೆ ಸೀರೆ ಹಾಕೊಂಡು. ಸೊ ಇನ್ನು ಅದೊಂದು ಮುಗೀತು ಅಂತಂದರೆ ದೇವಸ್ಥಾನಕ್ಕೆ ಹೋಗಬೇಕು. ಸೊ ನಮ್ಮ ಹುಡುಗಿ ಹೆಂಗೆ ಕಾಣಿಸ್ತಾ ಇದ್ದಾಳೆ ಲಂಗದವಣಿಲಿ ಕಮೆಂಟ್ ಮಾಡಿ ನೋಡೋಣ. ಸೊ ಇದೇ ಥರದ್ದು ಬೇಕು ಅಂತ ಹುಡುಕಿ ಹುಡುಕಿ ತೊಗೊಂಡು ಬಂದ್ವಿ ನೆನ್ನೆ. ಸೊ ಅಮ್ಮ ಬರ್ಡೇ ಶಾಪಿಂಗ್ ಬ್ಲಾಗ್ ನೋಡಿಲ್ಲ ಅಂತಂದರೆ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಈ ಬಟ್ಟೆ ಹುಡ್ಕೋಕ್ಕೆ ಎಷ್ಟು ಅಂಗಡಿ ಸುತ್ತಿದ್ದೀವಿ ಅಂತ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿ ಕಿಸ್ಕೊ, ಇಲ್ಲಿ ಇಲ್ಲಿ. ಸೊ ಅಮ್ಮ ನೋಡ್ರಿ ಆರಾಮಾಗಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ಊದಲ್ಲಿ ಅಂತ. ಸೊ ಆರಾಮಾಗಿ ಆಟ ಆಡ್ಕೊಂಡಿದ್ದಾಳೆ. ಇಲ್ಲಿ ಅಮ್ಮ, ಅಮ್ಮೋ ಬೇಡ, ಅಲ್ಲೆಲ್ಲ ಹುಳ ಇರುತ್ತೆ ಅಮ್ಮೋ, ಅದೆಲ್ಲ ಬೇಡ, ಹೂವು ಬೇಡ. ಬಾಬಾ ಬಾಬಾ ಬಾಬಾ, ಅಯ್ಯೋ ಏಯ್ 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 ಓಯ್, ಹ್ಞೂ ನಡಿ.
ಸೊ ಅಮ್ಮನ್ ರೆಡಿ ಮಾಡಿಸ್ಕೊಂಡು ನಾವು ದೇವಸ್ಥಾನ ಹತ್ರ ಬರೋಷ್ಟರಲ್ಲಿ ಇಷ್ಟೊತ್ತಾಯ್ತು. ಬನ್ನಿ ಇವಾಗ ದೇವಸ್ಥಾನ ಒಳಗಡೆ ಹೋಗೋಣ. ಇವಾಗೇನೋ ಮಹಾಮಂಗಳಾರತಿ ಸ್ಟಾರ್ಟ್ ಆಗೈತೆ, ಇವಾಗ ಪೂಜೆ ನಡೀತೈತೆ. ಬನ್ನಿ ಬೇಗ ಹೋಗೋಣ.
ಎಲ್ಲ ಇದೆ ಮೂಗ್ ಮೇಲೆ ಬಿದ್ದಾಯ್ತು.
ನಿಂಬೆಹಣ್ಣು ಕೊಡಿ. ಅದ್ಯಾರು ನಿಂಬೆಹಣ್ಣು ಕೊಡ್ಬೇಕು ಈಗ ಜನರಲ್ಲಿ.
ಸರಿ ಕಣವ.
ಈ ಬಟ್ಟೆ ತಡೀತದೆ.
ಅವಳಿಗೆ ಅಲ್ಲಿರವೆಲ್ಲ. ಈಗ ಅಮ್ಮಗೆ ಕೇಕ್ ಕಟಿಂಗ್. ಅವಳು ತಿನ್ಬೇಕು ಇವಾಗ. ಅಯ್ಯೋ ಅಯ್ಯೋ ಅಯ್ಯೋ. ಇಲ್ಲೊಂದು ಹಾಕ್ಬಿಡು.
ಹೆಂಗ್ ಕಾಣಿಸ್ತಾವಳೆ?
ಎಲ್ಲವ ನೋಡು, ಫ್ರಾಕ್ ಸಖತ್ತಾಗದೆ ಕಣವ. ಸೂಪರ್. ಮೊನ್ನೆ ಜಯನಗರದಲ್ಲಿ ತಂದೆ ಅನ್ನಲ್ಲ ನೋಡಿ, ಇದೇ ಫ್ರಾಕ್ ಅದು. ಎಲ್ಲವ. ಕತ್ಲೆ, ಕರೆಂಟ್ ಇಲ್ಲ ಅತ್ಸೆ.
ಅತಿ ಬರ್ರಿ.
ಹೋಗಿ. Happy birthday to you. ಹೆಂಗೋ ಎದ್ರಲ್ಲೇ ಇಲ್ಲ ಬಿಡು. ಕಟ್ ಮಾಡವ. ಅವಳು ತಿನ್ನೋಕೆ ಇದು ಮಾಡ್ತಾವಳೆ, ಬಾಯಿ ನೋಡು ನೀರ. ಅಯ್ಯೋ ಅಯ್ಯೋ ಅಯ್ಯೋ, ಕತ್ಲೆ.
ಬಾನು.
ಸಾಕವಾ?
ಬಾನು ಅಜ್ಜಿ, ಬಾ ಬಾನು.
ಹೋಗಮ್ಮ.
ಬಾ ಬಾನು.
ಐ.
ಸಾಕು ಸಾಕು ಸಾಕು.
ಸಾಕು ಅಮ್ಮ.
ಅಜ್ಜಿಗೆ ತಿನ್ಸ್ಬಿಡು.
ಆಯ್ತು.
ತಿನ್ಸ್ತು ತಿನ್ಸ್ತು ನೋಡಿ, ಸ್ವಲ್ಪ ಅಂದ್ರೆ ಎಲ್ಲ ಬಾಯಿಗೆ ಹಾಕೋತಾಳೆ.
ಅಲ್ಲಿ ಅಮ್ಮ.
ಅಲ್ಲಿ ಅಮ್ಮ.
ನೋಡಿ ಚಿನ್ನು.
ಕತ್ಲೆ. ಚಾಕು ಸಾಕು ಸಾಕು.
ಸಾಕು ನಿನಗೆ.
ಸಾಕು.
ಹ್ಞೂ
ಏನು ಎಲ್ಲ ತಿನ್ಬಿಡ್ತಾಳೆ ಬೇಕಾರೆ.
ಹ್ಞೂ ಈಗ ಆಟ.
ಹಾಂ, ನಿನ್ ಕೈ ಎತ್ತು. ಹ್ಞೂ, ಅಮ್ಮು ಇಲ್ಲಿ. ಹ್ಞೂ, ಸಾಕು.
ಇಲ್ಲಿ ಮುಂದೆ ಬಾ, ನಡ್ಕೊ ಬಾ, ಓಡ್ ಬಾ.
ಹಾ, ಬೈ. ಹಾ, ಬಾ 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 ಬಾ. ಇಲ್ಲಿ ಬಾ ಬಾ.
ಸೊ ಇನ್ನು ಅಮ್ಮಗೆಲ್ಲ ಕೇಕ್ ಕಟ್ ಮಾಡಿಸ್ಬಿಟ್ಟು ಅರ್ಜೆಂಟ್ ಅರ್ಜೆಂಟ್ ಬೆಂಗ್ಳೂರಿಗೆ ಬಂದಿದ್ದಾಯ್ತು. ನನಗೇನೋ ಸ್ವಲ್ಪ ಕೆಲಸ ಇತ್ತು ಅಂತೇಳಿ. ಇವಾಗ ಮತ್ತೆ ನಮ್ಮ ಅಕ್ಕನ್ನ ನಾನು ಜಯನಗರಕ್ಕೆ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ಮೊನ್ನೆ ಹೋಗಿದ್ದಾಗ ಒಂದು ಶರ್ಟ್ ಜೀನ್ಸ್ ಮೇಲೆ ಹಾಕೊಳ್ಳೋಂಥದ್ದು ತಂದಿದ್ದೆ, ಬಟ್ ಅದ್ಯಾಕೋ ಸೈಜ್ ಸ್ವಲ್ಪ ಚಿಕ್ಕ ಅನ್ನಿಸ್ತಿದೆ, ಅದಕ್ಕೆ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಅವ್ರು 15 ಡೇಸ್ ಗಂಟ ಟೈಮ್ ಕೊಟ್ಟಿದ್ರು. ಸೊ ನಾವಿವಾಗ ಮೊನ್ನೆ ತಗೊಂಡು ಬಂದಿದ್ದು. ಸೊ ಇನ್ಯಾಕೆ ಸೈಜ್ ಸ್ವಲ್ಪ ದೊಡ್ಡ ಸಿಕ್ಕಿದ್ರೆ ತಗೊಂಡು ಬರೋಣ ಅಂತ ಅಂದ್ಬಿಟ್ಟು ಇವಾಗ ನಾನು ನಮ್ಮಕ್ಕ ಹೋಗ್ತಾ ಇದ್ದೀವಿ. ಅನ್ಫಾರ್ಚುನೇಟ್ಲಿ ಏನಪ್ಪ ಅಂದರೆ ಇಬ್ಬರು ಒಂದೇ ಥರ ಸೇಮ್ ಕಲರು, ಡಿಸೈನು ಸ್ವಲ್ಪ ಒಂದೇ, ಬಟ್ ನಂದು ಡ್ರೆಸ್ಸು ಸೆಟ್ಟು, ಇವಳ್ದು ಟಾಪು ಲೆಗ್ಗಿನ್ನು. ಸೊ ಇವಾಗ ಬನ್ನಿ ಜಯನಗರಕ್ಕೆ ಹೋಗಿ ಟಾಪ್ನ ಚೇಂಜ್ ಮಾಡಿಸ್ಕೊಂಡು ಬರಬೇಕು. ಇನ್ನು ಶಾಪಿಂಗ್ ಅಂತ ಏನಿಲ್ಲ, ಹೋದಾಗೆಲ್ಲ ಬರೀ ಶಾಪಿಂಗ್ ಮಾಡೋದೇ ಆಗ್ಬಿಟ್ಟೈತೆ. ಹಂಗೆ ಅಂದ್ಕೊಂಡು ಹೋಗ್ತೀವಿ, ಬಟ್ ಅಲ್ಲಿಗೆ ಹೋದ್ಮೇಲೆ ಮನಸ್ಸು ಚೇಂಜ್ ಆಗುತ್ತೆ.
ನಡಿ ನಡಿ ಮುಂದಕ್ಕೆ.
ಸೊ
ದಿಲ್ಲ ಬಾಕ್ಲಕ್ಕ.
ನೋಡೋಣ, ಇವಾಗ ಹೋಗಿ ಟಾಪ್ ಚೇಂಜ್ ಮಾಡ್ಕೊಂಡು ಬರಬೇಕು. ಸೊ ಬನ್ನಿ ಹೋಗೋಣ. ಅವ್ನ ಮನೇಲೆ ಬಿಸಾಕ್ಬಿಟ್ಟು ಹೋಗ್ತಾ ಇದ್ದೀವಿ ನಾವು. ಸೊ ದಿಲ್ಲ ಮನೇಲೇ ಇರ್ತಾನೆ. ಇವಾಗ ನಾನು ನಮ್ಮ ಅಕ್ಕ ಇಬ್ಬರು ಆಟೋ ಬುಕ್ ಮಾಡ್ಕೊಂಡು ಹೋಗೋದು.
ಹೇಳ್ರಿ.
ಸೊ ಇವಾಗ ಜಯನಗರಕ್ಕೆ ಬಂದ್ವಿ. ಇವಾಗ ಹೋಗಿ ಆ ಟೀ ಶರ್ಟ್ನ ಎಕ್ಸ್ಚೇಂಜ್ ಮಾಡಿ ಬೇರೆ ಯಾವುದಾದ್ರೂ ಇಲ್ಲ ಡ್ರೆಸ್ಸೇ ತಗೊಳ್ಳೋದ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಸೊ ಈ ಅಂಗಡಿಲೇ ತಗೊಂಡಿದ್ದು, ಇವಾಗ ಎಕ್ಸ್ಚೇಂಜ್ ಮಾಡೋಣ ಬನ್ನಿ. ಇನ್ನು ಜಯನಗರದಲ್ಲಿ ಡ್ರೆಸ್ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡು ಶಾಪಿಂಗ್ ಏನು ಮಾಡಿಲ್ಲ, ಅದೊಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಮನೆಗೆ ಬಂದಿದ್ದೆ. ಇನ್ನು ನಾನು ನಮ್ಮ ಅಕ್ಕ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇವತ್ತು ಮಂಡೇ ಆಗಿರೋದ್ರಿಂದ ನಾನ್ ವೆಜ್ ಏನು ಮಾಡೋಕ್ಕಾಗಲ್ಲ, ಇನ್ನು ವೆಜ್ಜು ಅಂದರೆ ತಲೆ ಕೆಡುತ್ತಲ್ವ, ಏನು ಮಾಡೋದು ಏನು ಮಾಡೋದು ಅಂತ. ಅದಕ್ಕೇ ಮಶ್ರೂಮ್ ಗ್ರೇವಿ ಥರ ಮಾಡಿ ಮನೇಲೇ ಪರೋಟ ಮಾಡೋಣ, ಹೋಮ್ ಮೇಡ್ ಪರೋಟಾನ ಅಂತ ಅಂದ್ಬಿಟ್ಟು ಇಲ್ಲ ಟ್ರೈ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಾನಿಲ್ಲಿ ಪರೋಟಾಗೆ ರೆಡಿ ಮಾಡ್ತಾ ಇದ್ದೀನಿ. ಅಲ್ಲಿ ನಮ್ಮ ಅಕ್ಕ ಮಶ್ರೂಮ್ನೆಲ್ಲ ಕ್ಲೀನಾಗಿ ತೊಳ್ಕೊಳ್ಬೇಕಲ್ವ ಬಿಸಿನೀರಲ್ಲಿ, ಇಲ್ಲ ಅಂದರೆ ಹಂಗೆ ಹಾಕಿದ್ರೆ ಅದರಲ್ಲೂ ಕೆಮಿಕಲ್ ಎಲ್ಲ ಇದಾಗುತ್ತೆ. ನಮಗಿಲ್ಲಾದರೆ ನ್ಯಾಚುರಲ್ ಆಗಿ ಸಿಗುತ್ತೆ, ಅದೇನೂ ಆಗಿರಲ್ಲ. ಬಟ್ ಇದಕ್ಕೆಲ್ಲ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಬಿಸಿನೀರಲ್ಲಿ ಎಷ್ಟು ಚೆನ್ನಾಗಿ ತೊಳಿತೀವೋ ಅಷ್ಟು ಒಳ್ಳೆಯದು. ಸೊ ಇದು ನಮ್ಮ ಅಕ್ಕ ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ಲು. ನಾನು ಪರೋಟಾಗೆ ರೆಡಿ ಮಾಡಿಕೊಂಡು ಇಲ್ಲಿ ಮಶ್ರೂಮ್ ಗ್ರೇವಿನೂ ಕೂಡ ಮಾಡ್ಕೊಂಡಿದ್ದೆ. ಸಖತ್ತಾಗಿ ಬಂದಿತ್ತು ಟೇಸ್ಟ್ ಅಂತೂ. ರೆಸಿಪಿ ಏನಾದರೂ ಬೇಕಿತ್ತು ಅಂದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಮಾಡ್ತೀನಿ. ಬಟ್ ಇವಾಗ ಯಾವುದೇ ರೀತಿಯಾದಂಥ ರೆಸಿಪಿನ ತೋರಿಸ್ತಿಲ್ಲ. ಪರೋಟಾನೂ ಅಷ್ಟೇ ಹೋಮ್ ಮೇಡಲ್ಲಿ ಕ್ರಿಯೇಟಿವ್ ಆಗಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ. ಚೆನ್ನಾಗಿತ್ತು. ಇಲ್ಲಿ ಸ್ವಲ್ಪ
ಬೆಣ್ಣೆನ ಹಾಕೊಳ್ತಾ ಇದ್ದೀನಿ, ಸಾಫ್ಟಾಗಿ ಬರುತ್ತೆ ಅಂತೇಳಿ. ಸೊ ಇನ್ನು ಹಾಕೊಂಡು ಅದು ಸ್ವಲ್ಪ ಇದಾಗೆಲ್ಲ ಲೇಯರ್ ಲೇಯರಾಗೆಲ್ಲ ಬರಬೇಕಲ್ವ, ಅದಕ್ಕೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಅದನ್ನೇ ಮತ್ತೆ ರೋಲ್ ಮಾಡಿಕೊಂಡು ಉಂಡೆ ಉಂಡೆ ಥರ ಮಾಡಿಕೊಂಡು ರೆಡಿ ಮಾಡಿ ಇಲ್ಲಿ ಇಟ್ಕೊಳ್ತಾ ಇದ್ದೀವಿ. ಆಮೇಲೆ ಲಾಸ್ಟಲ್ಲಿ ಎಲ್ಲನೂ ಕೂಡ ಒತ್ಕೊಳ್ಳೋಣ ಅಂತೇಳಿ. ಸೊ ಪರೋಟನೂ ಅಷ್ಟೇ ಸಾಫ್ಟಾಗಿ ಸಖತ್ತಾಗಿ ಬಂದಿತ್ತು. ಸೊ ಹೋಮ್ ಮೇಡ್ ಅಂಗಡಿಲೆಲ್ಲ ತಂದು ಮಾಡೋದ್ಕಿಂತ ಈ ರೀತಿ ಹೋಮ್ ಮೇಡಲ್ಲಿ ಮಾಡ್ಕೊಂಡ್ರೇ ಬೆಟರ್ ಅಂತ ಅನಿಸುತ್ತೆ. ನಿಮ್ಗೇನಾದರೂ ಪರೋಟ ಹಾಗೆಯೇ ಮಶ್ರೂಮ್ ಗ್ರೇವಿದು ರೆಸಿಪಿ ಬೇಕಿತ್ತು ಅಂದರೆ ಕಮೆಂಟಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಒಂದ್ಸಲ ಮಾಡಿ ತೋರಿಸ್ತೀನಿ. ಇನ್ನು ಪರೋಟನೂ ಆಯಿತು, ಮಶ್ರೂಮ್ ಗ್ರೇವಿನೂ ಆಯಿತು, ಎಲ್ಲರೂ ಕುಂತ್ಕೊಂಡು ಊಟನೂ ಕೂಡ ಮಾಡ್ಕೊಂಡ್ವಿ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.